ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸ್ನೇಹಿತರೆ ಹಾಗೂ 10ನೆಯ ತರಗತಿಯ ವಿದ್ಯಾರ್ಥಿಗಳೇ. ನಾನೀಗ ಈ ವಿಡಿಯೋದಲ್ಲಿ 10ನೆಯ ತರಗತಿಯ ದ್ವಿತೀಯ ಭಾಷಾ ಕನ್ನಡ ಪಠ್ಯಪುಸ್ತಕ ಪರಿಷ್ಕೃತ ಪುಸ್ತಕದ ಪದ್ಯ ಕುಮಾರವ್ಯಾಸ ಬರೆದಂತಹ 8ನೆಯ ಕಾವ್ಯ ನೋಡಿ. ಕುಮಾರವ್ಯಾಸ ಗದುಗಿನ ನಾರಣಪ್ಪ ಬರೆದಂತಹ ನಿಟ್ಟೋಟದಲ್ಲಿ ಹಾಯ್ದನು ಬಿಟ್ಟ ಮಂಡೆಯಲಿ ಅನ್ನುವಂಥ ಕಾವ್ಯ ಭಾಗವನ್ನು ಇವತ್ತು ನೋಡೋಣ. ಇಲ್ಲಿ ನಿಮಗೆಲ್ಲ ಈಗಾಗಲೇ ಕಥೆ ಎಲ್ಲವನ್ನೂ ಕೂಡ ನಿಮ್ಮ ಟೀಚರ್ ಮಾಡಿದ್ದಾರೆ. ನಾನಿವತ್ತು ಮೊದಲಿಗೆ ನಾನು ಕೃತಿಕಾರರ ಪರಿಚಯವನ್ನು ನಿಮಗೆ ಮಾಡ್ತಾ ಇದ್ದೇನೆ. ಕೃತಿಕಾರರು ಯಾರು ಅಂದರೆ ಕುಮಾರವ್ಯಾಸ. ಕುಮಾರವ್ಯಾಸ ಈತನ ಊರು ಗದುಗಿನ ಕೋಳಿವಾಡ. ಈತನ ಕಾಲ ಸುಮಾರು 1430. ಕುಮಾರವ್ಯಾಸನು ಕರ್ಣಾಟ ಭಾರತ ಕಥಾಮಂಜರಿ ಅಥವಾ ಗದುಗಿನ ಭಾರತ ಎಂಬ ಶ್ರೇಷ್ಠ ಕಾವ್ಯವನ್ನು ಬರೆದಿದ್ದಾನೆ. ಐರಾವತ ಕೃತಿಯೂ ಕೂಡ ಇವನದು ಎಂದು ಹೇಳಲಾಗಿದೆ. ವ್ಯಾಸರು ಸಂಸ್ಕೃತದಲ್ಲಿ ರಚಿಸಿರುವ ಮಹಾಭಾರತವನ್ನು ನಾರಣಪ್ಪನು ಕನ್ನಡದಲ್ಲಿ ಬರೆದವನಾದುದರಿಂದ ಕುಮಾರವ್ಯಾಸ ಎಂಬ ಅಭಿಧಾನವನ್ನು ಹೊಂದಿದ್ದಾನೆ. ಕಾವ್ಯದ ಉದ್ದಕ್ಕೂ ರೂಪಕ ಅಲಂಕಾರವನ್ನು ಬಹಳಷ್ಟು ಬಳಸಿದವನಾದುದರಿಂದ ಈತನನ್ನು ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಎಂದು ಕರೆಯಲಾಗುತ್ತದೆ. ಗದುಗಿನ ಭಾರತ ಭಾಮಿನಿ ಷಟ್ಪದಿಯಲ್ಲಿದೆ. ಪ್ರಸ್ತುತ ಪದ್ಯವನ್ನು ಯಾವುದು ನಿಟ್ಟೋಟದಲ್ಲಿ ಹಾಯ್ದನು ಬಿಟ್ಟ ಮಂಡೆಯಲಿ ಅನ್ನುವಂತಹ ಈ ಕಾವ್ಯ ಭಾಗವನ್ನು ಗದುಗಿನ ಭಾರತ ಇದರಿಂದ ಆಯ್ದುಕೊಂಡಿದೆ. ವಿದ್ಯಾರ್ಥಿಗಳೇ, ಈಗ ಪ್ರಶ್ನೋತ್ತರಗಳನ್ನು ನಾವು ನೋಡೋಣ. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಕೌರವನ ಸೇನೆಯು ಉತ್ತರನಿಗೆ ಹೇಗೆ ಕಾಣಿಸಿತು? ಉತ್ತರ: ಕೌರವನ ಸೇನೆಯು ಉತ್ತರನಿಗೆ ವಿಶಾಲವಾದ ಸಮುದ್ರದಂತೆ ಕಂಡಿತು. ಉತ್ತರನು ನಿಟ್ಟೋಟದಲ್ಲಿ ಓಡಿದ್ದು ಏಕೆ? ಉತ್ತರ: ಕೌರವನ ಸೇನೆಯನ್ನು ಕಂಡು ಉತ್ತರನು ನಿಟ್ಟೋಟದಲ್ಲಿ ಓಡಿದನು. ಮೂರನೆಯ ಪ್ರಶ್ನೆ, ಧುರಕ್ಕೆ ಬೆನ್ನು ಹಾಕಿದರೆ ಏನು ಪ್ರಾಪ್ತಿಯಾಗುತ್ತದೆ? ಉತ್ತರ: ಧುರಕ್ಕೆ, ಧುರ ಅಂದರೆ ಯುದ್ಧ, ಧುರಕ್ಕೆ ಬೆನ್ನು ಹಾಕಿದರೆ ಪಾಪ ಪ್ರಾಪ್ತಿಯಾಗುತ್ತದೆ.
ನಾಲ್ಕನೇ ಪ್ರಶ್ನೆ, ಅರ್ಜುನನು ಯಾರನ್ನು ನಾಡ ನರಿ ಎಂದು ಕರೆದಿದ್ದಾನೆ? ಅರ್ಜುನನು ಉತ್ತರನನ್ನು ನಾಡ ನರಿ ಎಂದು ಕರೆದಿದ್ದಾನೆ. ಐದನೇ ಪ್ರಶ್ನೆ, ಉತ್ತರನಿಗೆ ಇಂದ್ರ ಪದವಿಯು ಏಕೆ ಬೇಕಿಲ್ಲ? ಉತ್ತರ, ತನ್ನ ಅರಸುತನವೇ ಸಾಕಾಗಿರುವುದರಿಂದ ಉತ್ತರನಿಗೆ ಇಂದ್ರ ಪದವಿಯು ಬೇಕಿಲ್ಲ. ಆರನೆಯ ಪ್ರಶ್ನೆ, ಸುರರ ಸತಿಯರ ಸ್ಥಾನವನ್ನು ಯಾರು ತುಂಬುತ್ತಾರೆ? ಉತ್ತರ, ಸುರರ ಸತಿಯರ ಸ್ಥಾನವನ್ನು ಅರಮನೆಯ ನಾರಿಯರು ತುಂಬುತ್ತಾರೆ. ಈಗ ಕೆಳಗಿನ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರಿಸಿ. ಅದರಲ್ಲಿ ಒಂದನೇ ಪ್ರಶ್ನೆ, ಶತ್ರುಬಲಕ್ಕೆ ನಮೋ ಎಂದು ಉತ್ತರನು ಏಕೆ ಹೇಳಿದನು? ಉತ್ತರ, ಕೌರವ ಸೇನೆಯನ್ನು ಕಂಡ ಉತ್ತರನಿಗೆ ಎಂದೂ ಕಾಣದ ಅದ್ಭುತವನ್ನು ಕಂಡಂತಾಯಿತು. ಇಡೀ ಭೂಮಿ ಸೈನ್ಯದಿಂದ ತುಂಬಿತ್ತು. ಇವರೊಡನೆ ಕಾದಲು ಸಾಕ್ಷಾತ್ ಶಿವನಿಂದ ಮಾತ್ರ ಸಾಧ್ಯ. ಇವರೊಡನೆ ಯುದ್ಧ ಮಾಡಿ ಗೆದ್ದಂತೆಯೇ ನಮೋ ಎಂದ. ಎರಡನೇ ಪ್ರಶ್ನೆ, ಒಡಲು ಒಡೆವಂತೆ ಅರ್ಜುನನು ಮನದಲ್ಲಿ ನಗಲು ಕಾರಣವೇನು? ಉತ್ತರ, ಕೌರವ ಸೇನೆಯನ್ನು ಕಂಡು ಹೆದರಿದ ಉತ್ತರನು ಮೆಲ್ಲನೆ ರಥದ ಹಿಂದಿನಿಂದ ಧುಮುಕಿ ಬದುಕಿದೆ ಎಂದು ಕೆದರಿದ ತಲೆಯಲ್ಲಿಯೇ ಒಂದೇ ಸಮನೆ ಓಡಲು ಪ್ರಾರಂಭಿಸಿದನು. ಇದನ್ನು ಕಂಡು ಅರ್ಜುನನು ಒಡಲು ಒಡೆವಂತೆ ನಗಲು ಪ್ರಾರಂಭಿಸಿದನು. ಈಗ ಮೂರನೇ ಪ್ರಶ್ನೆ, ಕಾದು ನಡೆ ಎಂದು ಅರ್ಜುನನು ಉತ್ತರನನ್ನು ಏಕೆ ಒತ್ತಾಯಿಸಿದನು? ಉತ್ತರ, ಉತ್ತರನು ಹೆಂಗಳೆಯರ ಮುಂದೆ ಕೌರವನ ಸೇನೆಯನ್ನು ಸುಲಭವಾಗಿ ಎದುರಿಸಬಹುದು ಎಂದು ಬಾಯಿಗೆ ಬಂದಂತೆ ಮಾತನಾಡಿದ್ದನು. ಆದರೆ ಯುದ್ಧರಂಗದಲ್ಲಿ ಕೌರವ ಸೇನೆಯನ್ನು ಕಂಡು ಹೆದರಿ ಓಡಲು ಪ್ರಾರಂಭಿಸಿದನು. ಆಗ ಅರ್ಜುನನು ಸೈನ್ಯವನ್ನು ಸರಿಯಾಗಿ ಅರಿಯದೆ ಹಲ್ಲು ಕಿರಿದು ಮಾತನಾಡಿದ್ದೆ. ಈಗ ಅಂಜುಬುರುಕ ನರಿಯಂತೆ ಓಡುವುದು ಸರಿಯಲ್ಲ, ಕಾದು ನಡೆ ಎಂದು ಅರ್ಜುನನು ಉತ್ತರನಿಗೆ ಹೇಳಿದನು. ನಾಲ್ಕನೇ ಪ್ರಶ್ನೆ, ಯುದ್ಧವನ್ನು ಮಾಡದೆಯೇ ಸುಖ ಪಡಬಹುದು ಎಂಬುದನ್ನು ಉತ್ತರನು ಹೇಗೆ ಸಮರ್ಥಿಸಿದನು? ಉತ್ತರ, ಶತ್ರು ಸೈನ್ಯಕ್ಕೆ ಹೆದರಿದ ಉತ್ತರನು ಯುದ್ಧರಂಗದಿಂದ ಓಡಿ ಹೋದ ಪಾಪ ಪ್ರಾಯಶ್ಚಿತ್ತಕ್ಕಾಗಿ ಭೂಸುರರು ಅಶ್ವಮೇಧ ಯಾಗವನ್ನು ಭೂಮಿಯಲ್ಲೇ ಮಾಡುವುದನ್ನು ಪ್ರತ್ಯಕ್ಷವಾಗಿಯೇ ನೋಡಬಹುದು. ಸುರರ ಸತಿಯನ್ನು ನಮ್ಮ ಅರಮನೆಯ ನಾರಿಯಲ್ಲೇ ಕಾಣಬಹುದು. ಇಂದ್ರ ಪದವಿಗಿಂತ ಅರಮನೆಯ ಪದವಿಯೇ ಸಾಕು. ಯುದ್ಧವನ್ನು ಮಾಡದೆಯೇ ಸುಖವನ್ನು ಪಡೆಯಬಹುದು ಎಂದು ಉತ್ತರನು ಸಮರ್ಥಿಸಿಕೊಂಡನು.
ಈಗ ಸುಮಾರು 8-10 ವಾಕ್ಯಗಳಲ್ಲಿ ಉತ್ತರಿಸಿ. ಒಂದನೆಯ ಪ್ರಶ್ನೆ ನೋಡಿ. ಅರ್ಜುನ ಮತ್ತು ಉತ್ತರ ಇವರ ಸಂಭಾಷಣೆಯ ಸ್ವಾರಸ್ಯವನ್ನು ಬರೆಯಿರಿ. ಉತ್ತರ ನೋಡಿ. 12 ವರ್ಷಗಳ ವನವಾಸವನ್ನು ಮುಗಿಸಿದ ಪಾಂಡವರು ಒಂದು ವರ್ಷದ ಅಜ್ಞಾತವಾಸಕ್ಕಾಗಿ ವೇಷಾಂತರದಲ್ಲಿ ವಿರಾಟನ ಆಸ್ಥಾನದಲ್ಲಿದ್ದರು. ಆಗ ಕುರುಪತಿಯು ಸೇನಾ ಸಮೇತನಾಗಿ ದಕ್ಷಿಣ ದಿಕ್ಕಿಗೆ ಬಂದು ವಿರಾಟನ ಗೋವುಗಳನ್ನು ಅಪಹರಿಸುತ್ತಾನೆ. ಹೆಂಗಳೆಯರ ಮುಂದೆ ಜಂಭ ಕೊಚ್ಚಿಕೊಳ್ಳುತ್ತಿದ್ದ ಉತ್ತರನಿಗೆ ವಿಷಯ ತಿಳಿದು ತನಗೆ ಸಾರಥಿ ಸಿಕ್ಕರೆ ತನ್ನ ಮುಂದೆ ಕೌರವರು ಎಷ್ಟರವರು ಎನ್ನುತ್ತಿದ್ದಾಗ ಅವನ ಆಸ್ಥಾನದಲ್ಲಿ ಬೃಹನ್ನಳೆಯಾಗಿದ್ದ ಅರ್ಜುನನು ತಾನು ಸಾರಥಿಯಾಗುವುದಾಗಿ ತಿಳಿಸಿದಾಗ ಇಬ್ಬರು ಯುದ್ಧಕ್ಕೆ ಹೊರಡುತ್ತಾರೆ. ಅಲ್ಲಿ ಸಾಗರದಂತಿದ್ದ ಕೌರವ ಸೇನೆಯನ್ನು ಕಂಡು ಉತ್ತರನು, ಈ ಸೇನೆಯೊಡನೆ ಕಾದಲು ಶಿವನಿಂದ ಮಾತ್ರ ಸಾಧ್ಯ, ತನ್ನಿಂದ ಯುದ್ಧ ಮಾಡಲು ಸಾಧ್ಯವಿಲ್ಲ ಎಂದು ಹೇಳಿದನು. ಆಗ ಅರ್ಜುನನು ನಗುತ್ತಾ ರಥವನ್ನು 8 ಅಡಿ ಮುಂದಕ್ಕೆ ನೂಕಲು ಉತ್ತರನು, ಈ ಸಾರಥಿ ತನ್ನನ್ನು ಕೊಂದನು ಎಂದು ಹೇಳಿ ನಿಧಾನವಾಗಿ ರಥದ ಹಿಂದೆ ಧುಮುಕಿ ಬದುಕಿದೆನೆಂದು ಕೆದರಿದ ತಲೆಯಲ್ಲಿಯೇ ಓಡಲು ಪ್ರಾರಂಭಿಸಿದನು. ಆಗ ಅರ್ಜುನನು, ಹೆಂಗಳೆಯರ ಮುಂದೆ ಬಾಯಿಗೆ ಬಂದಂತೆ ಹಲ್ಲು ಕಿರಿದು ಮಾತನಾಡಿದ ನೀನು ಯುದ್ಧರಂಗದಲ್ಲಿ ಸೇನೆಯನ್ನು ಕಂಡೊಡನೆ ನಾಡನರಿಯಂತೆ ಓಡುವ ನಿನ್ನನ್ನು ಬಿಡುವೆನೆ? ಯುದ್ಧರಂಗದಿಂದ ಹಿಂತಿರುಗಿದರೆ ಪಾಪವು ಸುತ್ತಿಕೊಳ್ಳುತ್ತದೆ ಎಂದಾಗ, ಪ್ರಾಯಶ್ಚಿತ್ತಕ್ಕಾಗಿ ಭೂಸುರರು ಅಶ್ವಮೇಧಯಾಗವನ್ನು ಭೂಮಿಯಲ್ಲೇ ಮಾಡುವುದನ್ನು ಪ್ರತ್ಯಕ್ಷವಾಗಿಯೇ ನೋಡಬಹುದು. ಸುರರ ಸತಿಯರನ್ನು ನಮ್ಮ ಅರಮನೆಯ ನಾರಿಯಲ್ಲೇ ಕಾಣಬಹುದು. ಇಂದ್ರ ಪದವಿಗಿಂತ ಅರಮನೆಯ ಪದವಿಯೇ ಸಾಕು ಎಂದು ಉತ್ತರನು ಹೇಳಿದನು. ಯುದ್ಧವಿಲ್ಲದೆ ನಾವು ಸುಖದಿಂದ ಇರಬಹುದು ಎಂದನು. ಈಗ ಎರಡನೆಯ ಪ್ರಶ್ನೆ, ಅರ್ಜುನ ಮತ್ತು ಉತ್ತರನ ಗುಣ ಸ್ವಭಾವಗಳಲ್ಲಿ ಯಾವ ವ್ಯತ್ಯಾಸಗಳು ಕಂಡುಬರುತ್ತವೆ? ಉತ್ತರ: ಅರ್ಜುನನದು ಛಲದಿ ಬಾಳುವ ಗುಣ. ಉತ್ತರನ ಪೌರುಷ ಕೇವಲ ಅರಮನೆಯಲ್ಲಿ ಹೆಂಗಳೆಯರ ಮುಂದೆ. ಅರ್ಜುನ ಬೃಹನ್ನಳೆಯೇ ಆಗಿದ್ದರೂ ಧೀಮಂತನಾಗಿದ್ದ. ಹಿಡಿದ ಕೆಲಸವನ್ನು ಸಾಧಿಸಿಯೇ ತೀರಬೇಕು ಎಂಬುದು ಅವನ ಧ್ಯೇಯ. ಆದರೆ ಉತ್ತರ ಬರೀಯ ಬಡಾಯಿ ಕೊಚ್ಚಿಕೊಂಡು ಇತರರ ನಗೆಪಾಟಲಿಗೆ ಗುರಿಯಾಗುತ್ತಿದ್ದ. ಇತರರ ಬಾಯಿಗೆ ಆಹಾರವಾಗುವುದು ಬೇಡ. ಛಲದಿಂದ ಬದುಕಿ ಅರ್ಜುನನಂತೆ ನಾವು ಬೇರೆಯವರಿಗೆ ಮಾದರಿಯಾಗಬೇಕು.
ಇನ್ನು ಸಂದರ್ಭವನ್ನು ನೋಡಿ, ಸಂದರ್ಭದೊಡನೆ ವಿವರಿಸಿ ಅಂತ ಇದೆ. ಮೊದಲನೆಯ ವಾಕ್ಯ ನೋಡಿ, ಶಿವ ಶಿವ ಕಾದಿಗೆಲಿದೆವು. ಉತ್ತರ ಹೀಗೆ ಬರೆಯಿರಿ. ಈ ವಾಕ್ಯವನ್ನು ನಾರಣಪ್ಪನವರು ಬರೆದಿರುವ ಕುಮಾರವ್ಯಾಸ ಭಾರತದಿಂದ ಆರಿಸಿರುವ ನಿಟ್ಟೋಟದಲ್ಲಿ ಹಾಯ್ದನು ಬಿಟ್ಟ ಮಂಡೆಯಲಿ ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಉತ್ತರನು ತನಗೆ ತಾನೇ ಹೇಳಿಕೊಂಡನು. ಸಾಗರದಂತೆ ಇದ್ದ ಕೌರವ ಸೇನೆಯು ಉತ್ತರನಿಗೆ ಅದ್ಭುತದಂತೆ ಕಂಡಿತು. ಅದನ್ನು ನೋಡಿ ಹೆದರಿದ ಉತ್ತರನು, ಇವರೊಡನೆ ಯುದ್ಧ ಮಾಡಲು ಶಿವನಿಂದ ಮಾತ್ರ ಸಾಧ್ಯ, ನಾವು ಕೌರವ ಸೇನೆಯೊಡನೆ ಯುದ್ಧ ಮಾಡಿ ಗೆದ್ದಂತೆಯೇ, ಅವರ ಬಲಕ್ಕೆ ನಮೋ ಎಂದನು. ಎರಡನೆಯದು, ನಿಟ್ಟೋಟದಲ್ಲಿ ಹಾಯ್ದನು ಬಿಟ್ಟ ಮಂಡೆಯಲಿ. ಉತ್ತರ: ಈ ವಾಕ್ಯವನ್ನು ನಾರಣಪ್ಪನವರು ಬರೆದಿರುವ ಕುಮಾರವ್ಯಾಸ ಭಾರತದಿಂದ ಆರಿಸಿರುವ ನಿಟ್ಟೋಟದಲ್ಲಿ ಹಾಯ್ದನು ಬಿಟ್ಟ ಮಂಡೆಯಲಿ ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಕವಿ ಹೇಳಿದ್ದಾರೆ. ಕೌರವ ಸೇನೆಯನ್ನು ಕಂಡು ಹೆದರಿದ ಉತ್ತರನು ಕೌರವ ಸೇನೆಯೊಡನೆ ಯುದ್ಧ ಮಾಡಲು ತನ್ನಿಂದ ಸಾಧ್ಯವಿಲ್ಲವೆಂದು ನಿಧಾನವಾಗಿ ರಥದ ಹಿಂದಿನಿಂದ ಧುಮುಕಿ ಬದುಕಿದೆ ಎಂದು ಕೆದರಿದ ತಲೆಯಲ್ಲಿಯೇ ಒಂದೇ ಸಮನೆ ಓಡಲು ಪ್ರಾರಂಭಿಸಿದನು. ಇದನ್ನು ಕಂಡು ಅರ್ಜುನನು ಒಡಲು ಒಡೆವಂತೆ ನಗಲು ಪ್ರಾರಂಭಿಸಿದನು. ಮೂರನೆಯದು, ನಾಡನರಿಯವಲು ಹಲುಗಿರಿಯೇ ಬಿಡುವೆನೆ? ಉತ್ತರ: ಈ ವಾಕ್ಯವನ್ನು ನಾರಣಪ್ಪನವರು ಬರೆದಿರುವ ಕುಮಾರವ್ಯಾಸ ಭಾರತದಿಂದ ಆರಿಸಿರುವ ನಿಟ್ಟೋಟದಲ್ಲಿ ಹಾಯ್ದನು ಬಿಟ್ಟ ಮಂಡೆಯಲಿ ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಅರ್ಜುನ ಉತ್ತರನಿಗೆ ಹೇಳಿದನು. ಉತ್ತರನು ಹೆಂಗಳೆಯರ ಮುಂದೆ ಕೌರವನ ಸೇನೆಯನ್ನು ಸುಲಭವಾಗಿ ಎದುರಿಸಬಹುದು ಎಂದು ಬಾಯಿಗೆ ಬಂದಂತೆ ಮಾತನಾಡಿದ್ದನು. ಆದರೆ ಯುದ್ಧರಂಗದಲ್ಲಿ ಕೌರವ ಸೇನೆಯನ್ನು ಕಂಡು ಹೆದರಿ ಓಡಲು ಪ್ರಾರಂಭಿಸಿದನು. ಆಗ ಅರ್ಜುನನು ಸೈನ್ಯವನ್ನು ಸರಿಯಾಗಿ ಅರಿಯದೆಯೇ ಹಲ್ಲು ಕಿರಿದು ಮಾತನಾಡಿದ್ದೆ. ಈಗ ಹಲ್ಲು ಕಿರಿದು ಅಂಜುಬುರುಕ ನರಿಯಂತೆ ಓಡಿ ಹೋಗಲು ಬಿಡುವುದಿಲ್ಲ, ಕಾದು ನಡೆ ಎಂದು ಅರ್ಜುನನು ಉತ್ತರನಿಗೆ ಹೇಳಿದನು. ಇನ್ನು ನಾಲ್ಕನೆಯದು, ಎಮ್ಮರ ಮನೆಯ ನಾರಿಯರೇ ಸಾಕು.
ಈ ವಾಕ್ಯವನ್ನು ನಾರಣಪ್ಪನವರು ಬರೆದಿರುವ ಕುಮಾರವ್ಯಾಸ ಭಾರತದಿಂದ ಆರಿಸಿರುವ ನಿಟ್ಟೋಟದಲ್ಲಿ ಹಾಯ್ದನು ಬಿಟ್ಟ ಮಂಡೆಯಲಿ ಎಂಬ ಪದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಉತ್ತರನು ಅರ್ಜುನನಿಗೆ ಹೇಳಿದನು. ಕೌರವ ಸೇನೆಗೆ ಹೆದರಿ ಓಡಿ ಹೋಗುತ್ತಿದ್ದ ಉತ್ತರನಿಗೆ ಅರ್ಜುನನು ಈ ರೀತಿ ಯುದ್ಧರಂಗದಿಂದ ಓಡಿ ಹೋದರೆ ಪಾಪ ಸುತ್ತಿಕೊಳ್ಳುವುದು ಎಂದು ಹೇಳಿದಾಗ ಉತ್ತರನು ಯುದ್ಧರಂಗದಿಂದ ಓಡಿ ಹೋದ ಪಾಪ ಪ್ರಾಯಶ್ಚಿತ್ತಕ್ಕಾಗಿ ಭೂಸುರರು ಅಶ್ವಮೇಧ ಯಾಗವನ್ನು ಭೂಮಿಯಲ್ಲೇ ಮಾಡುವುದನ್ನು ಪ್ರತ್ಯಕ್ಷವಾಗಿ ನೋಡಬಹುದು. ಸುರರ ಸತಿಯರನ್ನು ನಮ್ಮ ಅರಮನೆಯ ನಾರಿಯಲ್ಲೇ ಕಾಣಬಹುದು. ಇಂದ್ರ ಪದವಿಗಿಂತ ಅರಮನೆಯ ಪದವಿಯೇ ಸಾಕು ಎಂದು ಉತ್ತರನು ಹೇಳಿದನು. ವಿದ್ಯಾರ್ಥಿಗಳೇ, ಈಗ ಭಾಷಾಭ್ಯಾಸ ನೋಡೋಣ. ಕೆಳಗಿನ ಪದಗಳಿಗೆ ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ಸೈನ್ಯ, ಪಡೆ, ಬಲ. ಹೆಣ್ಣು, ನಾರಿ, ಮಹಿಳೆ. ಯುದ್ಧ, ಧುರ. ಭೂಮಿ, ಪೃಥ್ವಿ. ಹಾಗೆ ಧರೆ. ಶಿವ, ಈಶ್ವರ, ಮೃಡ. ಈ ಕೆಳಗಿನ ಪದಗಳಿಗೆ ತತ್ಸಮ ತದ್ಭವ ರೂಪಗಳನ್ನು ಬರೆಯಿರಿ. ಪೊಡವಿ, ಪೃಥ್ವಿ. ಮುಖ, ಮೊಗ. ಅದ್ಭುತ, ಅದುಭುತ. ಈ ಕೆಳಗಿನ ಪದಗಳನ್ನು ವಿಗ್ರಹ ವಾಕ್ಯ ಮಾಡಿ ಸಮಾಸದ ಹೆಸರು ಬರೆಯಿರಿ. ಅರಮನೆ, ಅರಸನ ಕುಡಿಸು ಮನೆ ಅರಮನೆ, ಷಷ್ಠಿ ತತ್ಪುರುಷ ಸಮಾಸ. ವನಜಮುಖಿ, ವನಜದಂತೆ ಮುಖವುಳ್ಳವಳು, ತಾವರೆಯಂತೆ ಕುಡಿಸು ಮುಖವುಳ್ಳವಳು, ಬಹುವ್ರೀಹಿ ಸಮಾಸ. ನಿಟ್ಟೋಟ, ನಿಡಿದು ಕೂಡಿಸು ಓಟ, ಕರ್ಮಧಾರಯ ಸಮಾಸ. ಬಲಗಡಲು, ಬಲವೆಂಬ ಕಡಲು, ಬಲವಾದ ಕಡಲು, ಬಲವೆಂಬ ಕಡಲು, ಕರ್ಮಧಾರಯ ಸಮಾಸ. ವಿದ್ಯಾರ್ಥಿಗಳೇ, ನಿಟ್ಟೋಟದಲ್ಲಿ ಹಾಯ್ದನು ಬಿಟ್ಟ ಮಂಡೆಯಲಿ ಈ ಒಂದು ಕಾವ್ಯ ಭಾಗಕ್ಕೆ ಸಂಬಂಧಿಸಿದ ಹಾಗೆ ಕೆಲವೊಂದು ಪ್ರಶ್ನೋತ್ತರಗಳನ್ನು ಮತ್ತು ಕೆಲವೊಂದು ಭಾಷಾಭ್ಯಾಸಗಳನ್ನು ನಿಮಗೆ ಈ ವಿಡಿಯೋದಲ್ಲಿ ನೀಡಿದ್ದೇನೆ. ಇಷ್ಟವಾದರೆ ಲೈಕ್ ಮಾಡಿ, ಹಾಗೆ ನೀವು ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ. ಮುಂದೆ ಇನ್ನೂ ಕೂಡ ಬೇರೆ ಬೇರೆ ಪಾಠಗಳಿಗೆ ಸಂಬಂಧಿಸಿದಂತೆ ಪ್ರಶ್ನೋತ್ತರಗಳನ್ನು ಹಾಗೆ ಪ್ರಶ್ನೆ ಪತ್ರಿಕೆಗಳನ್ನು ಕೂಡ ಮುಂದಿನ ವಿಡಿಯೋದಲ್ಲಿ ಹಾಕ್ತಾ ಇದ್ದೇನೆ. ಹಾಗೆ ಮುಂದಕ್ಕೆ ಹೊಸ ವಿಷಯದೊಂದಿಗೆ ಮತ್ತೆ ಬರುತ್ತೇನೆ ನಿಮ್ಮ ಎದುರಿಗೆ. ಅಲ್ಲಿಯವರೆಗೆ.